eesanje ಡಿಜಿಟಲ್ಗೆ ಸ್ವಾಗತ. ನಾನು ಪಲ್ಲವಿ. ಸಿಲಿಕಾನ್ ಸಿಟಿಯಲ್ಲಿ ಬೇಸಿಗೆ ಟೈಮ್ ಬಂದಾಯ್ತು. ಹಾಟ್ summer ನಲ್ಲಿ ನೀರಿನ ಸರಬರಾಜಿಗೆ ಜಲಮಂಡಳಿ ಪ್ಲಾನ್ ಮಾಡಿದೆ. ಅಲ್ಲದೆ ಟ್ಯಾಂಕರ್ ಮಾಫಿಯಾಗೆ ಬ್ರೇಕ್ ಹಾಕಲು ಹೊಸ ಆಪ್ ಮೊರೆ ಹೋಗಿದ್ದಾರೆ. ಇದರಿಂದ ನೀರಿನ ಟ್ಯಾಂಕರ್ಗಳನ್ನ ಬುಕ್ ಮಾಡಿಕೊಳ್ಳಬಹುದು. ಹೌದು, ಬೇಸಿಗೆ ಶುರುವಾದ್ರೆ ಸಾಕು, ಬೆಂಗಳೂರಲ್ಲಿ ವಾಟರ್ ಟ್ಯಾಂಕರ್ ಮಾಫಿಯಾ ಸದ್ದಿಲ್ಲದೆ ಸದ್ದು ಮಾಡುತ್ತೆ. 1 to 1 double ಹಣ ಕೀಳೋದಕ್ಕೆ ಮುಂದಾಗಿ ಬಿಡ್ತಾರೆ. ಸದ್ಯ ಈ ಮಾಫಿಯಾಗೆ ಬ್ರೇಕ್ ಹಾಕೋದಕ್ಕೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹೊಸ ಯೋಜನೆ ಜಾರಿಗೆ ಮಾಡಲು ಮುಂದಾಗಿದೆ. ವೆಬ್ ಆಧಾರಿತ ಮೊಬೈಲ್ನಲ್ಲಿ ಅಡಾಪ್ಟಿವ್ ಅಪ್ಲಿಕೇಶನ್ ಆರಂಭಿಸಲು ಸಜ್ಜಾಗಿದೆ. ಇದೇ ಮೊದಲ ಬಾರಿಗೆ ಆಪ್ ಮೂಲಕ ನೀರು ಬುಕ್ಕಿಂಗ್ ವ್ಯವಸ್ಥೆ ಮಾಡಿದ್ದು, ಆಪ್ನ ಲಿಂಕ್ ಶೀಘ್ರದಲ್ಲೇ ಬಿಡಬ್ಲ್ಯೂಎಸ್ಎಸ್ಬಿ ವೆಬ್ಸೈಟ್ನಲ್ಲಿ ದೊರೆಯಲಿದೆ. ಈ ಆಪ್ ಮೂಲಕ ನೀರಿನ ಟ್ಯಾಂಕರ್ಗಳನ್ನ ಬುಕ್ ಮಾಡಲು ಮತ್ತು ನಿಗದಿತ ಸಮಯದೊಳಗೆ ನೀರು ಪಡೆಯಲು ಅವಕಾಶ ನೀಡಲಾಗಿದೆ. ಈ ಯೋಜನೆಯ ದೊಡ್ಡ ಪ್ರಯೋಜನ ಅಂದರೆ ಟ್ಯಾಂಕರ್ಗಳು ಬೋರ್ವೆಲ್ ನೀರು ಪೂರೈಸಲ್ಲ, ಬದಲಿಗೆ ಪೈಪ್ ನೀರು ಸರಬರಾಜು ಲಭ್ಯವಿಲ್ಲದ ಪ್ರದೇಶಗಳಲ್ಲಿ ಸ್ಥಾಪಿಸಲಾದ 100ಕ್ಕೂ ಹೆಚ್ಚು kaveri ನೀರಿನ ಸಂಪರ್ಕ ಕೇಂದ್ರಗಳಿಂದ ಪೂರೈಸಲಾಗಿದೆ. ಈ ಯೋಜನೆಗಾಗಿ 200 ಟ್ಯಾಂಕರ್ಗಳನ್ನ ನೇಮಿಸಿಕೊಳ್ಳುವ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಲಾಗಿದೆ. ಯಾರಿಗೆ ನೀರು ಬೇಕು ಅವರು ಆಪ್ ಮೂಲಕ ಬುಕ್ ಮಾಡಿ ಅಲ್ಲಿಯೇ ಪೇಮೆಂಟ್ ಮಾಡಬಹುದು. ಟ್ಯಾಂಕರ್ ಅವರಿಗೆ ಹಣ ನೀಡುವ ಅಗತ್ಯ ಇರುವುದಿಲ್ಲ ಎಂದು ಜಲಮಂಡಳಿ ಅಧ್ಯಕ್ಷ ರಾಮಪ್ರಸಾದ್ ಮನೋಹರ್ ತಿಳಿಸಿದ್ದಾರೆ. 24 ಗಂಟೆ ಮೊದಲೇ ವಾಟರ್ ಬುಕ್ಕಿಂಗ್ ಮಾಡಬೇಕು. ಬುಕ್ಕಿಂಗ್ ಸಮಯದಲ್ಲಿ ಗ್ರಾಹಕರ ವಿತರಣಾ ವಿಳಾಸದ ಜಿಪಿಎಸ್ ನಿರ್ದೇಶನಾಂಕಗಳನ್ನ ಪಡೆದು ಗ್ರಾಹಕರಿಗೆ ಒಟಿಪಿ ಕಳುಹಿಸಲಾಗುತ್ತೆ. ಟ್ಯಾಂಕರ್ ಸಿಬ್ಬಂದಿಯೊಂದಿಗೆ ಒಟಿಪಿ ಹಂಚಿಕೊಂಡ ನಂತರವೇ ನೀರು ಸರಬರಾಜು ಮಾಡಲಾಗುತ್ತದೆ. ಟ್ಯಾಂಕರ್ನಲ್ಲಿ ಆರ್ಎಫ್ಐಡಿ ವ್ಯವಸ್ಥೆ ಇದ್ದು, ಎಷ್ಟು ಲೀಟರ್ ನೀರು ತುಂಬಿದೆ ಅಂತ ಲೆಕ್ಕಾಚಾರ ಹಾಕಲು ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಲಾಗಿದೆ. ಈ ಯೋಜನೆಯಡಿಯಲ್ಲಿ ಟ್ಯಾಂಕರ್ಗಳಿಗೆ ತುಂಬಿಸುವ ನೀರು ಬಿಐಎಸ್ ಪ್ರಮಾಣೀಕೃತ ಗುಣಮಟ್ಟದ್ದಾಗಿರಲಿದೆ. ಒಟ್ನಲ್ಲಿ ಜಲಮಂಡಳಿ ಪ್ಲಾನ್ ಟ್ಯಾಂಕರ್ ಮಾಫಿಯಾಗಳಿಗೆ ಟಕ್ಕರ್ ಕೊಡುತ್ತಾ ಕಾದ್ ನೋಡಬೇಕಾಗಿದೆ. ಅಲ್ಲದೆ ಹಾಲು, ತರಕಾರಿ, ಬಟ್ಟೆ ದಿನಸಿಯಂತೆ ಇನ್ಮುಂದೆ kaveri ನೀರನ್ನು ಆನ್ಲೈನ್ನಲ್ಲಿ ಬುಕ್ ಮಾಡಬಹುದಾಗಿದೆ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಇದೇ ಮೊದಲ ಬಾರಿಗೆ ನೀರಿನ ಟ್ಯಾಂಕರ್ ಮಾಫಿಯಾಕ್ಕೆ ಟಕ್ಕರ್ ಕೊಡಲು ಈ ರೀತಿ ಮಾಡುತ್ತದೆ ಎಂದು ಹೇಳುತ್ತಿದ್ದಾರೆ. ಬೇಸಿಗೆಯಲ್ಲಿ ನೀರಿನ ಕೊರತೆಯ ಪರಿಣಾಮವನ್ನ ಕೊಳವೆ ನೀರು ಸರಬರಾಜು ಇಲ್ಲದ ಬೆಂಗಳೂರಿಗರ ಮೇಲಿನ ಸಮಸ್ಯೆಯನ್ನ ತಗ್ಗಿಸುವ ವೆಬ್ ಆಧಾರಿತ ಮೊಬೈಲ್ ಅಡಾಪ್ಟಿವ್ ಅಪ್ಲಿಕೇಶನ್ ಅನ್ನ ಪ್ರಾರಂಭಿಸಲು ಸಜ್ಜಾಗಿದೆ. ನೀವು ಕೂಡ ಕೂತ ಸ್ಥಳದಲ್ಲೇ kaveri ನೀರಿನ ಟ್ಯಾಂಕಿನ ಬುಕ್ ಮಾಡಬಹುದು. ಇನ್ಮೇಲೆ kaveriಗೆ ಡಿಜಿಟಲ್ ರೂಪ ಸಿಗಲಿದೆ.